ನಮಸ್ಕಾರ ಎಲ್ಲರಿಗೂ, simple cook with Sush YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು bachelor's ಪುಳಿಯೋ ಪೊಂಗಲ್ನ ಮಾಡ್ತಾಯಿದ್ದೀನಿ. ವಿತೌಟ್ ಕುಕ್ಕರ್ನ ನಾನು ಎಷ್ಟು ಬೇಗ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಸೊ ನಾನಿಲ್ಲಿ ಫಸ್ಟು ತೊಗೊಂಡಿರ್ತಕ್ಕಂಥದ್ದು ಒಂದೂವರೆ ಕಪ್ನಷ್ಟು ಕಾಫಿ ಕುಡಿಯೋ ಲೋಟದ ಅಳತೆಯಲ್ಲಿ ನಾನು ಹೆಸರುಬೇಳೆನ ತೊಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಅಥವಾ ಒಂದು ಕಾಲು ಕಪ್ಪಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಸ್ವಲ್ಪ ಕಡಿಮೆ ಬಳಸ್ತಾ ಇದ್ದೀನಿ ನಾನಿಲ್ಲಿ. ಹಾಗಾಗಿ ನಿಮಗೆ ಕ್ವಾಂಟಿಟಿ ಈಕ್ವಲ್ ಆಗಿ ಬೇಕಾದ್ರೂ ನೀವು ತೊಗೋಬೋದು, ಬೇಕಿದ್ರೆ ಕಡಿಮೆ ಕೂಡ ತೊಗೋಬೋದು ಅಕ್ಕಿನ. ಸೊ ಕಡಿಮೆ ತೊಗೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ಎರಡರಿಂದ ಮೂರು ಸಾರಿ ಚೆನ್ನಾಗಿ ತೊಳೆದ್ಬಿಟ್ಟು ಐದರಿಂದ ಹತ್ತು ನಿಮಿಷ ನೆನೆಯೋಕ್ಕೆ ಇಟ್ಬಿಡಿ. ಆದರೂ ಮುಳುಗೋ ಅಷ್ಟು ನೀರು ಹಾಕ್ಬಿಟ್ಟು ಎತ್ತಿಡಿ. ಅಷ್ಟರೊಳಗಡೆ ಅದೇ ಇನ್ನೊಂದು ಪಾತ್ರೆ, ಕುಕ್ಕರ್ ಯೂಸ್ ಮಾಡ್ತಾ ಇಲ್ಲಲ್ಲ, ಸೊ ಅದಕ್ಕೆ ಪಾತ್ರೆನ ನಾನು ತೊಗೊಂಡಿದ್ದೀನಿ. ಈ ಪಾತ್ರೆ ಒಳಗಡೆ ನಾನು ಅರ್ಧದಷ್ಟು ನೀರು ಹಾಕಿಬಿಟ್ಟು ಬಿಸಿ ಮಾಡೋಕ್ಕೋಸ್ಕರ ಇಟ್ಕೊತಾ ಇದ್ದೀನಿ. ಈ ಬಿಸಿ ನಮಗೆ ಗೊತ್ತಾಗತ್ತೆ, ಬಬಲ್ಸ್ ಅಥವಾ ಗುಳ್ಳೆಗಳು ಬರೋಕ್ಕೆ ಸ್ಟಾರ್ಟ್ ಆಗಿದೆ ಅಂದರೆ ನೀರು ಕಾಯ್ತಾ ಇದೆ ಅಂತ. ಸೊ ಆವಾಗ ಏನು ಐದು ನಿಮಿಷ ಬೇಕಲ್ವ ಇದು ಬಿಸಿ ಆಗೋಕ್ಕೆ, ಆ ನೆನೆಸಿರ್ತಕ್ಕಂತಹ ಹೆಸರುಬೇಳೆ ಮತ್ತು ಅಕ್ಕಿನ ಇದಕ್ಕೆ ಹಾಕಿ, ನೀವು ನೀರು ತೆಗೆದ್ಬಿಟ್ಟು ಹಾಕಿ, ಅಥವಾ ಸ್ವಲ್ಪ ಇದ್ದರೂ ನಡೆಯುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನೀವು ಹಾಕಿ ಇದನ್ನು ಒಂದೆರಡು ಎರಡು ಸೆಕೆಂಡ್ ನೀವು ಕೈ ಆಡ್ಬಿಟ್ಟು ಮುಚ್ಚಿಟ್ಬಿಡಿ. ಪೂರ್ತಿ ಮುಚ್ಚಿದ್ರೆ ಇದು ಚೆಲ್ಲತ್ತೆ. ಸೊ ಹಾಗಾಗಿ ನಾನು ಅರ್ಧ ಮುಚ್ತಾ ಇದ್ದೀನಿ. ಸೊ ಮುಚ್ಚಿ ಒಂದು ಐದು ನಿಮಿಷ ಆದಮೇಲೆ ನಾನು ಈ ಥರ ತೆಗೆದ್ಬಿಟ್ಟು ನೋಡಿದ್ರೆ ಇದರಲ್ಲಿ ಕಸರು ಅಂಶ ತುಂಬ ಇರುತ್ತೆ. ಸೊ ಈ ಥರ ನೊರೆ ನೊರೆ ಬರ್ತಾ ಇದೆ ಅಂದರೆ ಆಗ್ತಾ ಇದೆ ಅಂತ. ಸೊ ಹಾಗಾಗಿ ನಾನು ಈ ರೀತಿ ಮುಚ್ಚಿಟ್ಟು ಎರಡರಿಂದ ಮೂರು ಸರಿ ಈ ಥರ ಕಸರನ್ನ ತಕ್ಕೊಂಡಿದ್ದೀನಿ. ನೋಡಿ, ಈ ಥರ ನೊರೆ ಬಂದಿದೆ ಅಂದರೆ ಕಾ ಕಸರು ಬರ್ತಾ ಇದೆ ಅಂತ. ಸೊ ಏನೇ ಕಸರಿದ್ರೂ ಕೂಡ ಬಂದ್ಬಿಡತ್ತೆ. ಸೊ ಈ ಥರ ತೆಗೆದ್ಬಿಟ್ಟು ನೀವು ಒಂದೆರಡು ನಿಮಿಷ ಮುಚ್ಚಿಡಿ. ಸೊ ಇವಾಗ ಅಲ್ಲಿ ಆಗ್ತಾ ಇರಲಿ, ನಾವು ಇಷ್ಟರೊಳಗಡೆ ಇಲ್ಲಿ ನಾವು ಅದಕ್ಕೆ ಬೇಕಾಗಿರ್ತಕ್ಕಂಥ ಮಸಾಲೆ ಏನು ಬೇಕು ಅನ್ನೋದನ್ನು ಜೋಡಿಸ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಚಮಚದಷ್ಟು ಕರಿ ಕರಿಮೆಣಸನ್ನ ತಗೊಂಡಿದ್ದೀನಿ, ಅರ್ಧ ಚಮಚದಷ್ಟು ಜೀರಿಗೆನ ತಗೊಳ್ತಾ ಇದ್ದೀನಿ. ಸೊ ಇದಾದಮೇಲೆ ನಾನು ಕರಿಬೇವನ್ನ ತೊಗೊಂಡಿದ್ದೀನಿ, ಒಂದು ಹತ್ತರಿಂದ ಹತ್ತು ಎಸಳುನಷ್ಟು ಕರಿಬೇವನ್ನ ತೊಗೊಂಡಿದ್ದೀನಿ. ಐದರಿಂದ ಆರು ಮೆಣಸಿನ್ಕಾಯಿ, ಖಾರ ಇಲ್ಲ ಸ್ವಲ್ಪ ನಿಮಗೆ ಖಾರ ಬೇಕು ಅನ್ಸಿದ್ರೆ ಸ್ವಲ್ಪ ಒಂದೆರಡು ಜಾಸ್ತಿ ಮಾಡ್ಕೊಳ್ಳಿ, ಮೆಣಸಿನ್ಕಾಯಿನ ತೊಗೊಳ್ಳಿ. ನಂತರ ನಾನು ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ, ಲಾಸ್ಟಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ. ಇದನ್ನು ಚೂರು ಚೂರು ಮಾಡಿಕೊಂಡು ಸಣ್ಣದಾಗಿ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ನಾನು ಮನೆಯಲ್ಲೇ ಮಾಡಿರ್ತಕ್ಕಂಥ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ. ಇದು ಒಂದರಿಂದ ಎರಡು ಚಮಚ ಆದರೆ ಸಾಕು. ಇವಾಗ ನಾನು ಕುಟಾಣಿಗೆ ಜೀರಿಗೆ ಮತ್ತು ಮೆಣಸಿನ್ಕಾ ಕಾಳು ಮೆಣಸನ್ನ ಹಾಕೋತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ತರಿ ತರಿಯಾಗಿ ನಾವು ಕುಟ್ಕೋಬೇಕು. ತುಂಬ ನುಣ್ಣಗೆ ಮಾಡ್ಕೊಳ್ಳೋದು ಬೇಡ. ನೀವು ಮಿಕ್ಸಿಲಿ ಬೇಕಿದ್ರೂ ಮಾಡ್ಕೋಬೋದು, ತರಿಯಾಗಿ ರುಬ್ಕೊಂಡ್ರೆ ಸಾಕು. ಇದು ಯಾಕೆಂದರೆ ಒಂದು ಸ್ವಲ್ಪ ಅರೋಮ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ. ಸೊ ಅದು ಆಗ್ಬೇಕಾದ್ರೆ ನಾನಿಲ್ಲಿ ಏನು ಮಾಡಿದ್ದೀನಿ, ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಫೈನಲ್ ಆಗಿ ಮೆಣಸಿನ್ಕಾಯಿ ಕಟ್ ಆಗಿದೆ. ಸೊ ನಮಗೆ ಫೈನಲ್ ರಿಸಲ್ಟು ಯಾವ ರೀತಿ ಬಂದಿದೆ ನೋಡಿ ಪೊಂಗಲ್ಲು. ಈ ರೀತಿ ಫೈನಲ್ ಆಗಿ ಅದು ಅನ್ನ ಮತ್ತು ಹೆಸರು ಬೇಳೆ ಬಂದಾಗ ನಮಗೆ ಈ ರೀತಿ ಕನ್ಸಿಸ್ಟೆನ್ಸಿ ಬರುತ್ತೆ. ಇದು ನೀನು ಒಂದು ಸೆಕೆಂಡ್ ಅಥವಾ ಎರಡು ಸೆಕೆಂಡ್ ಇದೇ ಥರ ಕೈ ಆಡಿದ್ರೆ ನಮಗೆ ಈ ಕನ್ಸಿಸ್ಟೆನ್ಸಿ ಒಳಗಡೆ ನಮಗೆ ಪೊಂಗಲ್ ಸಿಗುತ್ತೆ. ಇದಕ್ಕೆ ನೀವು ಇವಾಗ ಅರ್ಧದಷ್ಟು ಉಪ್ಪು, ಒಂದು ಅರ್ಧ ಕಾಲು ಚಮ್ ಕಾಲು ಅಥವಾ ಅರ್ಧ ಚಮಚದಷ್ಟು ಉಪ್ಪನ್ನ ನೀವು ಆ್ಯಡ್ ಮಾಡ್ಕೊಳ್ಳಿ, ನಿಮ್ಮ ರುಚಿಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಅರ್ಧ ಚಮಚದಷ್ಟು ಹಳದಿ ಅರಿಶಿಣ ಪುಡಿನ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕೈ ಆಡ್ಕೊಳ್ಳಿ. ನಮ್ಮ ಮುಕ್ಕಾಲು ಭಾಗದಷ್ಟು ಪೊಂಗಲ್ ಇಲ್ಲೇ ರೆಡಿ ಆಯಿತು. ಇದಕ್ಕೆ ನಾವು ಇವಾಗ ಒಗ್ಗರಣೆ ಒಂದು ಹಾಕಬೇಕಷ್ಟೆ. ಒಗ್ಗರಣೆ ಹಾಕೋಕ್ಕೆ ನಾನೊಂದು ಕಡಾಯಿ ಒಳಗಡೆ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಬಳಸ್ತಾ ಇದ್ದೀನಿ. ಅದೇ ಥರ ಒಂದು ದೊಡ್ಡ ಚಮಚ ತೊಗೊಂಡಿರೋದ್ರಿಂದ ನಾನು ಅದರಲ್ಲಿ ಅರ್ಧ ಚಮಚದಷ್ಟು ಮಾತ್ರ ನಾನು ತುಪ್ಪ ತೊಗೊಂಡಿದ್ದೀನಿ. ಈ ತುಪ್ಪ ಚೆನ್ನಾಗಿ ಅದನ್ನು ಕರಗಿ ಎಣ್ಣೆ ಒಳಗಡೆ ಮೆಲ್ಟ್ ಆಗ್ತಿದೆ ಅನ್ಬೇಕಾದ್ರೆ ನೀವು ಅದಕ್ಕೆ ಸಾಸಿವೆನ ಹಾಕ್ಕೊಳ್ಳಿ. ಸಾಸಿವೆ ಹಾಕ್ಕೊಂಡಾದಮೇಲೆ ನೀವು ಅದು ಸಿಡೀತಾ ಇದೆ ಅಂತ ನಿಮಗೆ ಗೊತ್ತಾದಾಗ ಜೀರಿಗೆ ಹಾಕ್ಕೊಳ್ಳಿ. ಸಾಸಿವೆ ಜೀರಿಗೆ ಆದಮೇಲೆ ನಂತರ ಹಚ್ಚಿರ್ತಕ್ಕಂತಹ ಮೆಣಸಿನ್ಕಾಯಿನ ಹಾಕ್ಕೊಳ್ಳಿ. ಸೊ ಇದನ್ನು ಸ್ವಲ್ಪ ಲಾಸ್ಟಲ್ಲಿ ನೀವು ಕರಿಬೇವನ್ನ ಹಾಕ್ಕೊಳ್ಳೋದ್ರಿಂದ ನಮಗೆ ಎಣ್ಣೆ ಸಿಡಿಯೋ ಥರ ಎಲ್ಲ ಜಾಸ್ತಿ ಏನೂ ಆಗಲ್ಲ. ಇದಾದಮೇಲೆ ನಾವು ಕಾಳು ಮೆಣಸನ್ನು ಕೂಡ ಹಾಕ್ಕೊಳ್ಳಿ. ಕಾಳು ಮೆಣಸು ಹಾಕೊಂಡ್ಮೇಲೆ ನಾವು ಏನು ತುರಿದು ಕುಟ್ಟಿರ್ತಕ್ಕಂತಹ ತರಿ ತರಿಯಾಗಿ ಕುಟ್ಕೊಂಡಿರ್ತಕ್ಕಂಥ ಏನು ಮಸಾಲೆ ಅಥವಾ ಕಾಳು ಮೆಣಸು ಮತ್ತು ಜೀರಿಗೆ ಇರುತ್ತಲ್ಲ, ಅದನ್ನು ಇದಕ್ಕೆ ಆ್ಯಡ್ ಮಾಡಿ ಕೈ ಆಡ್ಕೊಳ್ಳಿ. ಒಂದೆರಡು ಸೆಕೆಂಡ್ ಅಷ್ಟು ಕೈ ಆಡ್ಕೊಳ್ಳಿ. ಲಾಸ್ಟಲ್ಲಿ ನಾನು ಇದಕ್ಕೆ ಗೋಡಂಬಿನ ಆ್ಯಡ್ ಮಾಡ್ಕೊತೀನಿ. ಯಾಕಂದರೆ ಲಾಸ್ಟಲ್ಲಿ ನಾನು ಗೋಡಂಬಿನ ಯಾಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಂದರೆ ಇದು ಬಿಸಿಗೆ ಕೂಡ ನಮಗೆ ಬ್ರೌನಿಷ್ ಕಲರಾಗಿ ಕನ್ವರ್ಟ್ ಆಗುತ್ತೆ. ಸೊ ಇದಿಷ್ಟು ಆದಮೇಲೆ ಒಂದೆರಡು ಸೆಕೆಂಡ್ ನೀವು ಕೈ ಆಡಿಕೊಂಡ್ರೆ ನಿಮ್ಮ ಒಗ್ಗರಣೆ ರೆಡಿ ಆಯಿತು. ಸೊ ಈ ಒಗ್ಗರಣೆನ ನಾವೇನು ಮಾಡೋಣ, ಹೆಸರು ಬೇಳೆಗೆ ಏನು ಪೊಂಗಲ್ ರೆಡಿ ಆಗಿತ್ತಲ್ಲ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ಕೊಂಡು ಆಗಿ ಆ್ಯಡ್ ಮಾಡ್ಕೊಳ್ಳಿ. ಸೊ ಇದು ತಡ್ಕ ಥರ ಅಂತ ಅನ್ಸ್ಬೋ ಅನಿಸುತ್ತಲ್ವ. ಸೊ ಇದಕ್ಕೆ ನಾನು ತ ಇದನ್ನು ಪೊಂಗಲ್ನೇ ಸ್ವಲ್ಪ ಹಾಕಿರೋದ್ರಿಂದ ನೋಡಿ ಆ ಫ್ಲೇವರ್ ಯಾವ ರೀತಿ ಘಮದ್ದೆಲ್ಲ ಹೊರಗಡೆ ಬರ್ತಾ ಇದೆಯಲ್ಲ. ಸೊ ಇದಿಷ್ಟನ್ನು ನಾನು ಒಳಗಡೆ ಹಾಕಿಬಿಟ್ಟು ಇದಕ್ಕೆ ನಾನು ಒಂದೆರಡು ಸೆಕೆಂಡ್ ಅಥವಾ ಒಂದು ನಿಮಿಷದಷ್ಟು ನಾನು ಪ್ಲೇಟ್ನ ಹಾಗೆ ಮುಚ್ಚಿಡ್ತಾ ಇದ್ದೀನಿ. ಅಂದರೆ ದಮ್ ಅಂತಾರಲ್ಲ ಆ ಥರ ಅರೋಮ ಚೆನ್ನಾಗಿ ಪೊಂಗಲ್ಗೆ ಎಲ್ಲ ಸೇರಿಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ. ಫೈನಲ್ ಆಗಿ ನಮಗೆ ಸಿಕ್ಕಿದ್ದು ಇದು ಪೊಂಗಲ್, ದಿಢೀರ್ ಪೊಂಗಲ್. ಸೊ ಲಾಸ್ಟಲ್ಲಿ ನೀವು ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಕುಕ್ಕರಲ್ಲಿ ಮಾಡೋಕ್ಕಿಂತ ಈ ರೀತಿ ಮಾಡ್ಕೊಳ್ಳೋಬೋದು, ಆರೋಗ್ಯವಾಗಿ ತಿನ್ಕೋಬೋದು. ಮತ್ತು ಯಾರಿಗಾದರೂ ನಮಗೆ ನಾಲ್ಗೆ ರುಚಿ ಆಗ್ತಾಯಿಲ್ಲ, ಹುಷಾರಿಲ್ಲ ಅನ್ನೋರು ಕೂಡ ಈ ರೀತಿ ತಿನ್ಕೋಬೋದು. ಏನು ಜಾಸ್ತಿ ಕೆಲಸನೇ ಇಲ್ಲ ಇದರಲ್ಲಿ. ಸೊ ಇಷ್ಟು ಇವತ್ತಿನ bachelor's ಪೊಂಗಲ್ಲು ರೆಡಿ ಆಯಿತು. ಹೆಲ್ತ್ ಬೆನಿಫಿಟ್ಸ್ ನೋಡೋದಾದರೆ ರಿಚ್ ಇನ್ ಪ್ರೋಟೀನ್ ಅಂಶ ಜಾಸ್ತಿ ಇದೆ. ಅದಾದಮೇಲೆ ವಿಟಮಿನ್ ಎ, ಸಿ ಮತ್ತು ಇ ಇರೋದ್ರಿಂದ ಇಮ್ಯುನಿಟಿ ಬೂಸ್ಟಪ್ ಮಾಡುತ್ತೆ. ಹೈ ಫೈಬರ್ ಇರೋದ್ರಿಂದ ನಮಗೆ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಆಮೇಲೆ ವೆಯ್ಟ್ ಲಾಸ್ ಮಾಡೋರು ಇದನ್ನು ಚೆನ್ನಾಗಿ ಉಪಯೋಗಿಸ್ಕೋಬೋದು. ವೆಯ್ಟ್.